Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಂಗಳವಾರದ ಪೂಜೆ ರೆಡಿ ಆಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲೇ ನಮ್ಮ ಮನೆಯಲ್ಲಿ ಪೂಜೆ ಆಗುತ್ತೆ. ನೋಡ್ಬೋದು, ಸಿಂಪಲ್ಲಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ದೇವರ ನೈವೇದ್ಯಕ್ಕೆ ಮೊಸರನ್ನ ಮಾಡಿದೆ ಇವತ್ತು. ಸಿಂಪಲ್ಲಾಗಿ ಅಂದರೆ ಅತಿ ಸಿಂಪಲ್ಲಾಗೆ ನಾನು ಯಾವಾಗಲೂ ಪೂಜೆ ಮಾಡ್ಕೊಳ್ಳೋದು. ಹಬ್ಬ ಹುಣ್ಣಿಮೆ ಇದ್ದರೆ ಮಾತ್ರ ನಾನು ಸ್ವಲ್ಪ ಹೂವಿನ ಅಲಂಕಾರ ಅದೆಲ್ಲ ಜಾಸ್ತಿ ಮಾಡ್ಕೊಳ್ಳೋದು. ನೋಡ್ಬೋದು, ಈ ರೀತಿ ಸಿಂಪಲ್ಲಾಗೆ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ನಾನು ಜಾಮೂನ್ದು ವಿಡಿಯೋ ಹಾಕಿದ್ದೆ, ಆಲೂಗೆಡ್ಡೆ ಜಾಮೂನ್ದು. ಅದು ಸ್ಮೆಲ್ ಬರುತ್ತಾ ಅಕ್ಕ ಅಂತ ಕೇಳ್ತಾ ಇದ್ದಾರೆ. ಜಾಮೂನು ಯಾವುದೇ ಸ್ಮೆಲ್ ಬರೋದಿಲ್ಲ, ಒಂದು ಸತಿ ಟ್ರೈ ಮಾಡಿ ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ನಾನು ಕಡಲೆಕಾಳನ್ನ ನೆನೆ ಹಾಕಿದ್ದೆ, ಮತ್ತು ಹೆಸರು ಕಾಳು ನೆನೆ ಹಾಕಿದ್ದೆ. ಒಂದು ಗ್ಲಾಸು ಹೆಸರು ಕಾಳನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಅದ್ರ ಜೊತೆಗೆ ಅರ್ಧ ಅಕ್ಕಿನ ತೊಗೊಂಡಿದ್ದೀನಿ. ಹೆಸರು ಕಾಳು ಎಷ್ಟಿದೆ ಅಷ್ಟನ್ನು ಅರ್ಧ ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸು ನಾನು ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಕಡಲೆಕಾಳನ್ನ ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಒಳಗಡೆ ಬೇಯೋದಕ್ಕೆ ಹಾಕಿರ್ತಾ ಇದ್ದೀನಿ. ಕಾಳೆಲ್ಲ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ, ರಾತ್ರಿ ನೆನೆಸಿದೆ, ಮತ್ತು ಬೆಳಗ್ಗೆ ಎದ್ದು ತೊಳೆದು ಇಟ್ಟಿದ್ದೆ ನಾನು. ಅದನ್ನು ಇವಾಗ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೂಡ ನಾವು ಒಂದು 3ರಿಂದ 4 ವಿಸಲ್ನ ತರಿಸ್ಕೊಳ್ಳೋಣ. ಯಾಕಂದರೆ ಕಾಳು ಚೆನ್ನಾಗಿ ಬೆಂದಿರಬೇಕು. ಕಾಳು ನೀರು ಸ್ವಲ್ಪನೇ ಹಾಕೊಳ್ಳಿ, ಅತಿ ಜಾಸ್ತಿ ಏನು ಬೇಡ ಇದಕ್ಕೆ. ಹಾಗೆ ನೋಡಿ, ಕುಕ್ಕರ್ ಕ್ಲೋಸ್ ಮಾಡಿದೆ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಜೀರಿಗೆನ ತಗೊಂಡಿದ್ದೀನಿ. ಹಾಗೆ ಹೆಸರು ಕಾಳು ಕೂಡ ಹಾಕೋತಾ ಇದ್ದೀನಿ. ಹೆಸರು ಕಾಳು ದೋಸೆ ಅಂತೂ ಎಷ್ಟು ಅದ್ಭುತವಾಗಿ ಬರುತ್ತೆ ಅಂತ, ತುಂಬಾ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನೀವು ಪಾಲಕ್ ಸೊಪ್ಪು ಕೂಡ ಹಾಕ್ಕೊಬೋದು. ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಬಳಸಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ಅದು ಪಾಲಕ್ ಸೊಪ್ಪನ್ನ ಬಳಸಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಅಕ್ಕಿ ಮತ್ತು ಹೆಸರು ಕಾಳನ್ನ ಕೂಡ ನಾನು ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ಇದಕ್ಕೆ ನೀವು ರುಚಿನ ಹಾಕ್ಕೊಂಬಿಡಿ, ನಾನು ರುಚಿ ಹಾಕಿರೋದು ತೋರಿಸಿಲ್ಲ ನಾನು. ಹಾಗೆ ಇಲ್ಲಿ ಒಂದು ಪಾತ್ರೆ ಇಟ್ಟು ಪಾತ್ರೆಯಲ್ಲಿ ಪಾಲಕ್ ಸೊಪ್ಪನ್ನ ಹಾಕಿದ್ದೀನಿ. ಪಾಲಕ್ಕು ಕಡಲೆಕಾಳು ಗ್ರೇವಿ ಮಾಡೋದಕ್ಕೆ ಅಂತ ಹೇಳಿ, ಚೆನ್ನ ಮಸಾಲನಾದರೂ ಅನ್ಬೋದು, ಗ್ರೇವಿನ ಅಂತಂದ್ರೂ ನಡೆಯುತ್ತೆ. ನೋಡಿ, ರುಬ್ಬಿ ನಾನು ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ ಎಲ್ಲ. ಅದಕ್ಕೆ ಈ ರೀತಿ ನಾವು ಅಕ್ಕಿ ಹಿಟ್ಟು ಸಂಪಳ ಯಾವ ರೀತಿ ನಾವು ಮಾಡ್ಕೋತೀವಿ ಅದೇ ರೀತಿ ಇದ್ದರೆ ಆಗುತ್ತೆ. ಈ ಕಡೆ ನೋಡಿ, ಪಾಲಕ್ ಸೊಪ್ಪು ಕೂಡ ರೆಡಿಯಾಗಿದೆ. ಒಂದೆರಡು ನಿಮಿಷ ನಾವು ಬಿಸಿ ನೀರಲ್ಲಿ ಹಾಕಿದ್ರೆ ಸಾಕು, ಚೆನ್ನಾಗಿ ಅದು ಮೆತ್ತಗಾಗ್ಬಿಡುತ್ತೆ ಸೊಪ್ಪು. ಯಾವುದೇ ರಸ ಕೂಡ ಏನೂ ಬಿಟ್ಟಿಲ್ಲ, ಅದು ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ದೋಸೆ, ಈ ಪಾಲಕ್ಕು ಕಡಲೆಕಾಳು ಗ್ರೇವಿ ಅಂತೂ.
ಅದ್ಭುತವಾಗಿರುತ್ತೆ. ಒಂದು ಸತಿ ನೀವೆಲ್ಲರೂ ಟ್ರೈ ಮಾಡಿ ಹೇಳಿ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಸ್ಟ್ರೈಟಾಗಿ ನಾನು ಜಾರೊಳಗಡೆ ಹಾಕ್ಕೊಂಡಿದ್ದೀನಿ, ಆದರೆ ಹಾರೋದ ಮೇಲೆ ನಾನು ರುಬ್ಬೋದು. ಅದ್ರ ಜೊತೆಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ನಾನು ಮೊಸರನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪಾಲಕ್ಕು ಮೊಸರು ಎರಡನ್ನೂ ಕೂಡ ನಾನು ಗ್ರೇವಿ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿ ನಾನು ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಕಡಲೆಕಾಳು ಕೂಡ ಬೆಂದು ರೆಡಿಯಾಗಿದೆ. ನಾನು ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಒಂದು 2 ಕೂಗನ್ನ ಕೂಗಿಸಿದ್ದೀನಿ. ನೀವು 3ರಿಂದ 4 ಕೂಗನ್ನ ಕೂಗಿಸ್ಕೊಳ್ಳಿ, ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲಿ 2 ಕೂಗುನ ಕೂಗಿಸ್ಕೊಂಡಿದ್ದೆ. ಆದರೂ ಕೂಡ ಕಾಳು ಬೆಂದಿದೆ. ಇನ್ನೂ ಸ್ವಲ್ಪ ಬೆಂದರೆ ಚೆನ್ನಾಗಿ ಮ್ಯಾಶ್ ಥರ ಆಗಬೇಕು ಅದು ಕಾಳು, ಆವಾಗ ತುಂಬಾ ಟೇಸ್ಟ್ ಇರುತ್ತೆ. ಈಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಪಕ್ಕದಲ್ಲೂ ಕೂಡ ತವಾನ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಸಣ್ಣ ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಸಣ್ಣ ಟೊಮೊಟೊನ ತೊಗೊಂಡಿದ್ದೀನಿ ಇಲ್ಲಿ ನಾನು. ಇಲ್ಲಿ ಟೊಮೊಟೊ ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ. ಹಾಗೆ ಇದಕ್ಕೆ ಮಸಾಲೆ ಧನಿಯಾ ಪುಡಿ, ಹಸಿಮೆಣ್ಸಿಕಾಯಿ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ, ಇವಾಗ ಕಡಲೆಕಾಳನ್ನ ಬಾಣಲಿ ರೆಡಿಯಾಗಿದೆ, ಬಿಸಿಯಾಗಿದೆ. ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೀವು ತುಪ್ಪನಾದ್ರು ಹಾಕ್ಕೊಬೋದು, ಎಣ್ಣೆನಾದರೂ ಹಾಕ್ಕೊಬೋದು, ಏನಾದರೂ ಹಾಕ್ಕೊಬೋದು. ಡಯಟ್ ಮಾಡೋರು ಯಾರಾದರೂ ಇದ್ದರೆ ನೀವು ತುಪ್ಪ ಮಾತ್ರ ಬಳಸಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಬಳಸಿ, ಬೇರೆ ಯಾವುದೋ ಆಯಿಲ್ನ ಬಳಸಬೇಡಿ. ಇಲ್ಲಿ ಡಯಟ್ ಮಾಡ್ತಾಯಿಲ್ಲ ಅನ್ನೋರಾದರೆ ನೀವು ಯಾವುದನ್ನು ಬೇಕಾದರೂ ಹಾಕ್ಕೊಂಡು ಬಳಸ್ಬೋದು. ನೋಡಿ, ಇಲ್ಲಿ ನಾನು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಾಗೆ ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ ನಾನು. ಫಸ್ಟೇ ಜೀರಿಗೆ ಹಾಕಬೇಕಿತ್ತು ಅಂತಾರೆ, ನಾನು ಯಾವಾಗಲೂ ಇದೇ ರೀತಿಯೇ ಈರುಳ್ಳಿ ಫ್ರೈ ಹಾಕುವಾಗಲೇ ಜೀರಿಗೆ ಹಾಕೋದು. ನೋಡಿ, ಈರುಳ್ಳಿನ ಕಲರ್ಫುಲ್ಲಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಕೂಡ ತವಾ ರೆಡಿ ಆಗ್ತಾಯಿದೆ, ಬಿಸಿ ಆಗ್ತಾಯಿದೆ. ತುಂಬಾ ಟೇಸ್ಟ್ ಇರುತ್ತೆ ಇದಂತೂ. ಕಡಲೆಕಾಳು ಗ್ರೇವಿ, ಪಾಲಕ್ಕು ಕಡಲೆಕಾಳು ಗ್ರೇವಿ, ಇಲ್ಲಾಂದರೆ ಚೆನ್ನ ಮಸಾಲ ಏನಾದ್ರು ಹೇಳ್ಬೋದು. ತುಂಬ ಅದ್ಭುತವಾಗಿರುತ್ತೆ. ನಮ್ಮನೇಲಿ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನಾನು ಗೀ ರೈಸ್ ಏನಾದರೂ ಮಾಡಿದ್ರೆ ಇದೇ ರೀತಿನ ಸಿಂಪಲಾಗೆ ಮಾಡಿಕೊಡ್ತೀನಿ. ಯಾಕಂದರೆ ಇದು ಮಸಾಲೆ ಯಾವುದು ರುಬ್ಬ ಅಂಥದ್ದಿಲ್ಲ, ಏನಿಲ್ಲ, ಬರೀ ಪಾಲಕ್ ಸೊಪ್ಪನ್ನು ಮಾತ್ರ ಅಷ್ಟೇ ಗ್ರೈಂಡ್ ಮಾಡ್ಕೊಳ್ಳೋದು. ಟೊಮೊಟೊ ಕೂಡ ಹಾಕ್ಕೊಂಡೆ, ಹಸಿಮೆಣ್ಸಿಕಾಯಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಫ್ರೈ ಮಾಡ್ತಾಯಿದ್ದೀನಿ ಇವಾಗ. ನೋಡ್ಬೋದು, ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ ನಾನು. ನೀವು ಆ ಮೆಂತ್ಯ ಸೊಪ್ಪು ಇಲ್ಲಾಂದರೆ ಕಸ್ತೂರಿ ಮೇಥಿ ಇದ್ದರೆ ಅದು ಕೂಡ ಹಾಕ್ಕೊಬೋದು. ನಾನಿಲ್ಲಿ ನಿನ್ನೆ ಪಲಾವ್ ಮಾಡೋದಕ್ಕೆ ಅಂತ ಹೇಳಿ ತಂದಿದ್ದೆ ಸೊಪ್ಪನ್ನ, ಹಾಗಾಗಿ ಈ ಮೆಂತ್ಯ ಸೊಪ್ಪನ್ನೇ ಬಳಸ್ತಾ ಇದ್ದೀನಿ, ಕಸ್ತೂರಿ ಮೇಥಿನ ಬಳಸ್ತಾ ಇಲ್ಲ ಇವತ್ತು.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಈಗಲೇ ಹಾಕ್ಕೋತಾ ಇದ್ದೀನಿ ಅಂದರೆ ಟೊಮೊಟೊ ಕೂಡ ಸಾಫ್ಟ್ ಆಗುತ್ತೆ. ಮತ್ತು ನಾವು ಕಡಲೆಕಾಳು ಬೇಯಿಸುವಾಗಲೂ ಕೂಡ ರುಚಿನ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೋಬೇಕು. ನೋಡ್ಬೋದು ಇವಾಗ ಕಡಲೆಕಾಳು ಕೂಡ ಟೊಮೊಟೊ ಸಾಫ್ಟ್ ಆದ ನಂತರ ಕಡಲೆಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಟೊಮೊಟೊ ನೋಡಿ ಸಾಫ್ಟ್ ಆಗಬೇಕು. ನಾನಿಲ್ಲಿ ಸ್ವಲ್ಪ ಆತಾತ್ರಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿಬಿಟ್ಟಿದ್ದೀನಿ. ನೀವು ಇನ್ನೂ ಸ್ವಲ್ಪ ಸಣ್ಣನ ಕಟ್ ಮಾಡ್ಕೊಳ್ಳಿ, ಟೊಮೊಟೊ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು. ಯಾಕಂದರೆ ನನಗೆ ವ್ಯಾಪಾರಕ್ಕೆ ಹೋಗೋದಕ್ಕೆ ಟೈಮ್ ಆಗಿಬಿಟ್ಟಿತ್ತು, ಆದ್ದರಿಂದ ನಾನು ಸ್ವಲ್ಪ ಸಣ್ಣ ಕಟ್ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಲೇಟ್ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ ನಾನು. ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗಾಗಿ ಅಲ್ಲಲ್ಲೇ ಕೈ ಆಡಿಸ್ತಾ ಇರಬೇಕು. ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇವಾಗ ತೋರಿಸಿರೋಂಥ ಧನಿಯಾ ಪುಡಿ, ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ ಪೌಡ್ರು ಎಲ್ಲನೂ ಹಾಕಿ ಗ್ರೈಂಡ್ ಮಾಡಿರೋದನ್ನು ಮಿಕ್ಸ್ ಮಾಡಿ ಪಾಲಕ್ ಸೊಪ್ಪನ್ನು ಕೂಡ ಇವಾಗಲೇ ನಾನು ಇಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಪಾಲಕ್ ಸೊಪ್ಪು ನೀವು ಎಷ್ಟು ಬೇಕಾದರೂ ಕೂಡ ತೊಗೊಬೋದು. ಪಾಲಕ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು. ನೀವು ಮಕ್ಕಳು ಚಪಾತಿ ತಿನ್ನಲ್ಲ, ಖಾಲಿ ಮಾಡ್ಕೊಂಬರಲ್ಲ ಅಂತ ಅನ್ನೋರು ಈ ರೀತಿ ಒಂದು ಸತಿ ಮಾಡಿಕೊಡಿ. ಚಪಾತಿ ಎಲ್ಲ ಖಾಲಿ ಮಾಡಿಕೊಂಡು ಖಾಲಿ ಬಾಕ್ಸ್ನ ತರ್ತಾರೆ ಮಕ್ಕಳು ಅಂತಲೇ ಹೇಳ್ತೀನಿ ನಾನು. ನಮ್ಮನೇಲಂತೂ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು ಈ ರೀತಿ. ಇವಾಗ ಕಡಲೆಕಾಳನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಹೇಳಿದ್ನಲ್ಲ, ಕಡಲೆಕಾಳು ನಾನು 2 ಕೂಗನ್ನ ಕೂಗಿಸ್ಕೊಂಡಿದ್ದೀನಿ. ನೀವು ಒಂದು 3ರಿಂದ 4 ಕೂಗನ್ನ ಕೂಗಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದು ಅದು ಸ್ವಲ್ಪ ಬಾಯಿ ಬಿಟ್ಕೊಂಡಿರಬೇಕು, ಆ ರೀತಿ ಮಾಡ್ಕೊಂಡಿರಬೇಕು. ಯಾಕಂದರೆ ಇಲ್ಲಿ ನನಗೆ ಟೈಮ್ ಆಗಿದೆ ಅಂತ ನಾನು 2 ಕೂಗನ್ನ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಕುದಿ ಬಂದರೆ ಇವಾಗ ರೆಡಿ ಆಗುತ್ತೆ ಅದು. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗೊಂದು ಮಿಕ್ಸ್ ಕೊಟ್ಬಿಟ್ಟು ಒಂದು 2 ನಿಮಿಷ ಅದನ್ನು ಕುದಿ ಬರೋದಕ್ಕೆ ಬಿಡಿ. ಹಾಗೆ ಪಕ್ಕದಲ್ಲಿ ನೋಡಿ ತವಾ ಕಾದಿದೆ. ಇವಾಗ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ಈ ರೀತಿ ಈ ಹದ ಇದ್ದರೆ ಸಾಕು. ಯಾವ ತೆಳು ಬರುತ್ತೆ ದೋಸೆ, ಮಂದ ಆಗುತ್ತೆ ಅಂತ ಏನಿಲ್ಲ, ಗಟ್ಟಿ ಇದೆ ಮಂದ ಬರುತ್ತೆ ಅಂತ ಅಂದ್ಕೊಳ್ಳೋದು ಏನಿಲ್ಲ. ಮಸಾಲೆ ದೋಸೆ ಥರನೇ ಇದು ಬರುತ್ತೆ. ನಾವು ಯಾವ ರೀತಿ ಎಳಿತೀವಿ ಆ ರೀತಿ ದೋಸೆ ಬರುತ್ತೆ. ಇದು ಚೆನ್ನಾಗಿ ಬರುತ್ತೆ, ತುಂಬ ಅದ್ಭುತವಾಗಿ ಬರುತ್ತೆ. ನೀವು ನೋಡ್ಬೋದು, ನಿಜವಾಗ್ಲೂ ಮಕ್ಳಿಗಂತೂ ಇಷ್ಟ ಆಗುತ್ತೆ. ಒಳ್ಳೆ ಪೇಪರ್ ಇದ್ದಂಗೆ ಇರುತ್ತೆ ದೋಸೆ ಅಂತೂ, ಸೂಪರಾಗಿರುತ್ತೆ ನೋಡಿ.
ನಾನು ಚಿಕ್ಕ ಚಿಕ್ಕ ಸೌಟಲ್ಲಿ 2 ಸೌಟನ್ನ ಹಾಕ್ಕೊಂಡು ಹಾಕಿದ್ದೀನಿ ಒಂದು ತವದಲ್ಲಿ. ಹಾಗೆ ಒಂದು ಚೂರು ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಬೋದು, ಇಲ್ಲ ಎಣ್ಣೆ ತುಪ್ಪ ಬಳಸಲ್ಲ ಅಂದರೂ ಕೂಡ ಹಾಗೆ ಕೂಡ ದೋಸೆಗೆ ನಾವು ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ದೋಸೆ ಕೂಡ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಫಸ್ಟು ದೋಸೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಎರಡನೇ ದೋಸೆ ಅಂತೂ ಮಸಾಲೆ ಟೈಪೇ ಬರುತ್ತೆ. ನೋಡ್ಬೋದು, ಎರಡು ಕಡೆಯೂ ಬೇಯಿಸ್ಕೊಬೇಕು. ಇವಾಗ ರೆಡಿಯಾಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೊಂಬರ್ತೀನಿ, ಯಾಕಂದರೆ ಮಕ್ಳಿಗೂ ಕೂಡ ಟೈಮ್ ಆಗಿದೆ, ಅವ್ರಿಗೂ ಸರ್ವ್ ಮಾಡಿಕೊಡ್ತಿದ್ನಲ್ಲ, ಹಾಗಾಗಿ ನಾನು ತೋರಿಸ್ತಾಯಿದ್ದೀನಿ. ನೋಡಿ, ಮಕ್ಳಿಗೂ ಬೆಳಗ್ಗೆ ಟೈಮು ನಾನು ತಿಂಡಿ ಜೊತೇಲಿ ಸೌತೆಕಾಯಿ, ಕ್ಯಾರೆಟು ಏನಾದರೂ ಕೊಟ್ಟೇ ಕೊಡ್ತೀನಿ. ತುಂಬಾ ಚೆನ್ನಾಗಾಗಿದೆ, ಮಕ್ಕಳು ಕೂಡ ತಿಂತಾಯಿದ್ದಾರೆ, ಅವರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಸೂಪರಾಗಿದೆ ಮಾತ್ರ, ಒಂದು ಸತಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅತಿ ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಯಾರೂ ವಿಡಿಯೋನ ಶೇರ್ ಮಾಡ್ತಾಯಿಲ್ಲ, ಕಮೆಂಟ್ ಮಾಡ್ತಾಯಿಲ್ಲ, ಲೈಕ್ ಕೊಡ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ಎಲ್ಲರೂ ಕೇಳ್ಕೊತೀನಿ, ವಿಡಿಯೋ ನೋಡೋರನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಬನ್ನಿ, ನಮ್ಮ ಮನೆಯಲ್ಲಿ ಮತ್ತೆ ಯಾರೋ ಬಂದರು, ಹಾಗಾಗಿ ಕುಂಕುಮ ಕೊಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದೆ. ಹಾಗೆ ಫೋನ್ನ ಇಟ್ಬಿಟ್ಟು ಹೋಗಿದ್ದೆ. ನಮ್ಮ ಮಗಳು ವಿಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿ ಮತ್ತೆ ವಿಡಿಯೋನ ಮಾಡಿದ್ರು.